ನಿವಾಸಕ್ಕೆ ತಾಯಿ ಮೀನಾ ತೂಗುದೀಪ್ ಅವರು ಬಂದಿದ್ದಾರೆ. ಬೇಲ್ ಮೇಲೆ ಮಗ ರಿಲೀಸ್ ಆದ ಬೆನ್ನಲ್ಲೇ ಅಮ್ಮನ ಭೇಟಿಯಾಗಿದೆ. ಮೈಸೂರಿನಿಂದ ಬೆಂಗಳೂರಿಗೆ ಬಂದಿದ್ದಾರೆ ಮೀನಾ ತೂಗುದೀಪ್. ಸೊಸೆ ವಿಜಯಲಕ್ಷ್ಮಿ ಅವರ ಏನೋ ಹೊಸಕೆರೆ ಫ್ಲಾಟ್ಗೆ ಆಗಮಿಸಿದ್ದಾರೆ. ದರ್ಶನ್ ಅಕ್ಕನ ಮಗ ಚಂದನ್ ಕೂಡ ಆಗಮಿಸಿದ್ದಾರೆ. ಮಾವನ ನೋಡಲು ಆಗಮಿಸಿದ್ದಾರೆ ಅಳಿಯ ಚಂದನ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ಮಗನ ನೋಡಿದ್ರು, ಭೇಟಿಯಾಗಿದ್ರು ಮೀನಾ ಅವರು ಅವತ್ತೇ ಲಾಸ್ಟ್. ಮತ್ತೆ ಈಗ ಮನೆಗೆ ಆಗಮಿಸಿದ್ದಾರೆ. 45 ದಿನಗಳ ಮಧ್ಯಂತರ ಜಾಮೀನನ್ನ ಪಡೆದು ಒಂದು ಕಡೆ ದೀಪಾವಳಿ ಹಬ್ಬ, ಮತ್ತೊಂದು ಕಡೆ ಮಗ ಬಂದಿದ್ದಾನೋ ಅನ್ನುವಂತ ಖುಷಿಗೆ ಇವತ್ತು ಮೀನಾ ತೂಗುದೀಪ್ ಅವರು ಆಗಮಿಸಿದ್ದಾರೆ. ಈಗ ಬೇಲ್ ಮೇಲೆ ಬಂದಿರುವ ಮಗನನ್ನ ಮಾತನಾಡಿಸೋದಕ್ಕಂತ ಹೇಳಿ ಆಗಮಿಸಿದ್ದಾರೆ ಮೀನಾ ತೂಗುದೀಪ್. ಮಗ ದರ್ಶನ್ ಜೊತೆ ದೀಪಾವಳಿ ಆಚರಿಸ್ತಾರೆ ತಾಯಿ ಮೀನಾ ತೂಗುದೀಪ್ ಅನ್ನುವಂತ ಅಪ್ಡೇಟ್ಸ್ ಈಗ ಸಿಕ್ಕಿರುವಂತದ್ದು. ಎಸ್, ದರ್ಶನ್ ಅವರ ನಿವಾಸಕ್ಕೆ ತಾಯಿ ಮೀನಾ ತೂಗುದೀಪ್ ಅವರು ಆಗಮಿಸಿದ್ದಾರೆ. ದರ್ಶನ್ ಅವರ ಬೇಲ್ ಮೇಲೆ ಈಗ ರಿಲೀಸ್ ಆಗಿದ್ದಾರೆ. ಮತ್ತೊಂದು ಕಡೆ ಅದರ ಬೆನ್ನಲ್ಲಿ ಅಮ್ಮನ ಭೇಟಿ ಕೂಡ ಆಗಿರುವಂತದ್ದು. ಒಂದು ಕಡೆ ವಿಜಯದಶಮಿ ಹಬ್ಬಕ್ಕೆ ಸಿಗುತ್ತೆ ಜಾಮೀನು ಅಂತ ಹೇಳಿ ಅನ್ಕೊಂಡಿದ್ರು. ಆದ್ರೆ ಅವತ್ತು ಸಲ್ಲಿಸಿರುವಂತಹ ಅರ್ಜಿ ಕೂಡ ವಜಾ ಆಗಿತ್ತು. ಈಗ ದೀಪಾವಳಿ ಬೇರೆ ಇದೆ, ಹೀಗಾಗಿ ನಿನ್ನೆ ಅವರಿಗೆ ಜಾಮೀನು ಸಿಕ್ಕಿದೆ. 45 ದಿನಗಳ ಮಧ್ಯಂತರ ಜಾಮೀನು ಸಿಕ್ಕಿರುವಂತದ್ದು. ಮತ್ತೊಂದು ಕಡೆ ದರ್ಶನ್ಗೆ ವಿಪರೀತವಾಗಿ ಬೆನ್ನು ನೋವು, ಚಿಕಿತ್ಸೆಗೆ ಅಂತ ಹೇಳಿ 45 ದಿನಗಳ ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡಿದ್ದಾರೆ. ಮೈಸೂರಿನಿಂದ ಬೆಂಗಳೂರಿಗೆ ಬಂದಿದ್ದಾರೆ ಮೀನಾ ತೂಗುದೀಪ್. ಸೊಸೆ ವಿಜಯಲಕ್ಷ್ಮಿ ಹೊಸಕೆರೆಹಳ್ಳಿ ಫ್ಲಾಟ್ಗೆ ಆಗಮಿಸಿದ್ದಾರೆ. ದರ್ಶನ್ ಅವರ ಅಕ್ಕನ ಮಗ ಚಂದನ್ ಕೂಡ ಆಗಮಿಸಿದ್ದಾರೆ. ಮಾವನ ನೋಡಲು ಆಗಮಿಸಿದ್ದಾರೆ ಅಳಿಯ ಚಂದನ್ ಮತ್ತು ಮೀನಾ ತೂಗುದೀಪ್ ಅವರು.